ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರಿನ ಕೆಜಿಕೊಪ್ಪಲು ಕನ್ನಡ ಗೆಳೆಯರ ಬಳಗದ ವತಿಯಿಂದ ಸಾವಿತ್ರಿ ಜ್ಯೋತಿ ಬಾಪುಲೆ ಅವರ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ವಕೀಲರಾದ ಶರತ್ ರವರು ಸಾವಿತ್ರಿ ಬಾಪುಲೆ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಶಾರದಾ ವಿಲಾಸ ಕಾಲೇಜಿನ ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಡಿ ಸಿ ಉಮೇಶ್, ಉಪನ್ಯಾಸಕರಾದ ರಾಜೇಂದ್ರ ಪ್ರಸಾದ್ ಹೊನ್ನಲಗೆರೆ, ಸಂಘದ ಗೌರವ ಕಾರ್ಯದರ್ಶಿ ಇಂಜಿನಿಯರ್ ಕಾರ್ತಿಕ್ ನಾಯಕ್, ಮಕ್ಕಳ ಕೂಟ ಆಸ್ಪತ್ರೆಯ ಪ್ರಥಮ ದರ್ಜೆ ಸಹಾಯಕರಾದ ಬಿ ತನುಜ, ದೇವರಾಜ್ ರವರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಂತಹ ಅಪರೂಪದ ಮೊದಲ ಶಿಕ್ಷಕಿ ಸಾವಿತ್ರಿ ಬಾಪುಲೆ ಅವರ ಕುರಿತು ಮಾತನಾಡೋದಾದರೆ, ಮೊಟ್ಟ ಮೊದಲ ಬಾರಿಗೆ ಮಹಿಳೆಯರು ಅಡುಗೆ ಮನೆಯಲ್ಲಿ ಮಾತ್ರ ಜೀವನವನ್ನು ಮಾಡ್ತಾ ಇದ್ರು. ಸಮಾಜದ ಮುಖ್ಯವಾಹಿನಿಯಲ್ಲಿ ಮಾತಾಡಬೇಕು, ಅವರು ಬರಬೇಕು ಅಂತಂದ್ರೆ ಅವರಿಗೆ ಶಿಕ್ಷಣ ಬರಬೇಕು, ಜಾತಿ ಅನ್ನೋದು ತೊಲಗಬೇಕು, ಅವರಲ್ಲಿ ಸಬಲೀಕರಣ ಹೊಂದಬೇಕು ಅಂತೇಳಿ ಮೊದಲು ಕಾನೂನನ್ನು ಜಾರಿಗೆ ತಂದಂಥವರು ನಮ್ಮ ಸಾವಿತ್ರಿ ಬಾಪುಲೆ ಅವರು. ಅಂತಹ ಮಹನೀಯರನ್ನ ಇವತ್ತು ನಾವು ನೆನೆಸ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತೇಳಿ ಭಾವಿಸಿ, ಈ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ವಕೀಲರ ಸಂಘದ ನಿರ್ದೇಶಕರಾದಂಥ ಶರತ್ ರವರು ಒಂದೆರಡು ಮಾತನಾಡಬೇಕು ಅಂತೇಳಿ ವಿನಂತಿಸ್ತಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂತಹ ತನುಜಾ ಮೇಡಮ್ ಅವರೇ ಹಾಗೂ ಶಿಕ್ಷಕರಾದಂತಹ ಶ್ರೀ ರಾಜೇಂದ್ರ ಪ್ರಸಾದ್ ಅವರೇ ಹಾಗೂ ಪ್ರಾಂಶುಪಾಲರಾದ ಉಮೇಶ್ ಅವರೇ ಹಾಗೂ ಕೀರ್ತಿ ನಾಯಕ್ ಅವರೇ, ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಈ ಒಂದು ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನ ಕಾರ್ಯಕ್ರಮಕ್ಕೆ ಬಂದು ತಾವು ಸಹ ಭಾಗವಹಿಸಬೇಕು ಅಂತ ಕೇಳ್ಕೊಂಡಿದ್ದಾರೆ.
ಉಮೇಶ್.
ಅದು ನಮ್ಮ ಆದ್ಯ ಕರ್ತವ್ಯ. ಹಾಗೂ ಈ ರಾಷ್ಟ್ರದಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರರಲ್ಲಿ ಅವರ ಹುಟ್ಟು, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಇಡೀ ರಾಷ್ಟ್ರದಲ್ಲಿ.
ಸುಮಾರು ವಿಚಾರಗಳನ್ನ ನಾವು ತಿಳ್ಕೊತಾ ಬಂದಿದ್ದೀವಿ. ನಮಗೂ ಗೊತ್ತಿರಲಿಲ್ಲ. ಈಗ ರಾಜೇಂದ್ರ ಸರ್ ಕರ್ತ ಇದರಿಂದ ಸುಮಾರು ವಿಚಾರಗಳು ಕಳೆದ ವರ್ಷನೂ ನಾವು ಇದೇ ರೀತಿ ಮಾಡಿದ್ದು.
ಇದೇ ಥರ.
ಬಟ್ ಅವ್ರ ಸಾಧನೆ ಅಂದರೆ ಅಲ್ಲಿ ಹೆಣ್ಣು ಬೇರೆ ಗಂಡು ಬೇರೆ ಅಂತ ಭೇದ ಭಾವ ಇಲ್ಲದೆ ಎಲ್ಲ ಸಮಾಧಾನದಲ್ಲೇ ಇವತ್ತಿನ ದಿನ ಭವಿಷ್ಯದಲ್ಲಿ ಎಲ್ಲರಿಗೂ ಒಂದೇ ಎಜುಕೇಷನ್ ಕೊಡಬೇಕು ಆಗಿರಬೇಕು ಅನ್ನೋದಾಗಲಿ, ಸರ್ಕಾರಿ ಉದ್ಯೋಗಗಳಾಗಿರ್ಬೋದು, ಪ್ರತಿಯೊಂದಕ್ಕಾಗಿ ಅವರು ಹೋರಾಟ ಮಾಡಿದ್ದಾರೆ. ಅದೆಲ್ಲ ನೋಡಿ ಈಗಿನ ಮಕ್ಕಳುಗಳು ಸುಧಾ ಅದೇನೇ ಫಾಲೋಅಪ್ ಮಾಡಿ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲರೂ ಸಾಧಕರಾಗಬೇಕು.